ನಮ್ಮ ಮಮ್ಮಿ ಫ್ರಿಜ್ ಕ್ಲೀನ್ ಮಾಡ್ತಾರೆ. ಅದಕ್ಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೇಗೆ ಕ್ಲೀನ್ ಕ್ಲೀನ್ ಮಾಡ್ತಾರೆ, ಖುಷಿಯಿಂದ ಕ್ಲೀನ್ ಮಾಡ್ತಾರೆ. ನೋಡಿ, ನಮ್ಮಮ್ಮ ಖುಷಿಯಿಂದ ಕ್ಲೀನ್ ಮಾಡ್ತಾರೆ. ಅಂದರೆ ನಮ್ಮಮ್ಮ ಮನೆ ಒರೆಸ್ತೈತೆ, ಪಾತ್ರೆ ತೊಳೀತು, ಎಲ್ಲ ಮಾಡ್ತು. ಅಂದರೆ ನಮ್ಮಪ್ಪ ಅಲ್ಲಿ ಫೋನಲ್ಲಿ ಆರ್ಡರ್ ಆಗ್ತಿದೆ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೇಗೆ ಕ್ಲೀನ್ ಮಾಡ್ತಿದ್ದಾರೆ.
ಆ ಥರ ಸರ್, ಹಂಗೇನಿಲ್ಲ ಸರ್.
ಪಿತ್ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೇಗೆ ಕ್ಲೀನ್ ಮಾಡ್ತಾರೆ.
ನಿನ್ನೆಯಿಂದ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೆಂಗೆ ಕ್ಲೀನ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಹ್ಞೂ ಸರ್. ಅಯ್ಯೋ, ಇಲ್ಲ ಸರ್, ನಿಮ್ಮದು ಮತ್ತು ಮಂಜುನಾಥ್ ಇಬ್ಬರದ್ದು ಆರ್ಡರ್ ತಗೊಂಡಿದ್ದೀನಿ.
ಅಮ್ಮ, ಇಲ್ಲಿ ನೋಡು ನನ್ನ ಮಕ್ಕನ.
ಹ್ಞೂ. ಇಲ್ಲ ಸರ್, ಅಯ್ಯೋ, ನೆನ್ನೆನೇ ಹಾಕಿದ್ದೀನಿ.
Hi mummy.
ಆದರೂ ಹ್ಞೂ ಸರ್, ನಾನು
ಹಲೋ.
ಸರಿಯಾಗಿ ನೋಡ್ಸಕ್ ಬರ್ತಾ ಇಲ್ಲ.
ಸರ್, ಎರಡು ಹಾಕಿದ್ದೆ ಅವ್ರಿಗೆ.
ಅಂದರೆ ಇವತ್ತು ನಮ್ಮ ಅಮ್ಮಂಗೆ ಏನು ನಮ್ಮಮ್ಮ ಇವತ್ತೇನು ಊಟ ಮಾಡೋಯ್ತು? ಚಿತ್ರಾನ್ನ. ಆಮೇಲೆ ಸ್ನಾನ ಮಾಡಿ, ಪೂಜೆ ಮಾಡಿ, ಊಟ ತಿಂದು ಎಲ್ಲ ಮಾಡಬೇಕು. ನೋಡಿ ಫ್ರೆಂಡ್ಸ್, ಉಲ್ಟಾ ನಡೆಸ್ಲಾ?
ಬೇಡ.
ಲೇ, ಉಲ್ಟಾ ನಡೆಸ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಖುಷಿಯಾಗೆ ಮಾಡ್ತೈತೆ. ನನ್ನ ಮಗಳು ಹಿಂಗೆ ಮಾಡ್ತಾಳೆ, ಯಾವತ್ತು ಮಾಡ್ತಾಳೋ ಅಂತ. ನೋಡಿ ಫ್ರೆಂಡ್ಸ್,
ಉಲ್ಟಾ.
ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ನಾನು ಹಿಡ್ಕೋಬೇಕಂತೆ ನಮ್ಮ ಅಮ್ಮಂಗೆ. ನಮ್ಮಮ್ಮ ಮಾಡಬಾರ್ದಾ ಫೋನಲ್ಲಿ ಅಡುಗೆ ಮನೇಲಿ? ನಮ್ಮ ಮಮ್ಮಿ ಫ್ರಿಜ್ ಕ್ಲೀನ್ ಮಾಡಾಯ್ತು. ಇವಾಗ ನಮ್ಮ ಮಮ್ಮಿ ಟಿಫನ್ ಹಾಕೊಂಡೈತೆ, ತಿಂತಿದ್ದೀನಿ ನೋಡಿ.
ಏನು ಟಿಫನ್ ಮಗ್ನ?
ಪುಳಿಯೋಗರೆ.
ನಿನ್ನ ಫೇವ್ರೇಟಾ?
ಹ್ಞೂ.
ಇಷ್ಟನಾ?
ಹ್ಞೂ, ಬಾಯ್. ಸ್ನಾನ ಮಾಡ್ಕೊ ಬಂದೆ ಫ್ರೆಂಡ್ಸ್, ಇವಾಗ ರೆಡಿ ಆಗಬೇಕು. ನೋಡಿ ಫ್ರೆಂಡ್ಸ್, ನನ್ನ ಮೇಕಪ್ ಎಲ್ಲ ಇಲ್ಲವೇ, ನನ್ನ ಮೇಕಪ್ ಇಲ್ಲವೇ.
ನಿಂಗೆ ಹೇರ್ ಕಟ್ ಮಾಡಿಸ್ಬೇಕಾ ಬೇಡ?
ಹೇರ್ ಕಟ್ಟಿಂಗ್ ಮಾಡಿಸ್ಬೇಕು.
ಮಾಡಿಸ್ಬೇಕು.
ಕಟಿಂಗ್.
ಹ್ಞೂ.
ಓಕೆ, Baby cutting.
ಹ್ಞೂ. ಹೌದಾ?
ಹಾಂ, ಸರಿ.
ಯಾವ ಕಟ್ಟಿಂಗ್ ಮಗ್ನ?
Baby cutting.
ಹ್ಞೂ, ಇಲ್ಲ, ಪೌಡ್ರ್ ಹಚ್ಚುತ್ತೇನೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನನಗೆ ಹಚ್ತಿದ್ದಾರೆ.
ಹ್ಞೂ. ಎತ್ತು ಮನೆ.
ಅಮ್ಮ, ನನ್ನ ಮಕ್ಕ ನೋಡಿಲ್ಲ.
ಹ್ಞೂ. ಹ್ಞೂ, ಚೆನ್ನಾಗೈತೆ.
What's in the feeling? So much of a feeling.
ಬಟ್ಟಿಡ್ಬೇಕಾ ಹಣೆಗೆ?
ಕೊಡು ನನಗೆ, ಕೊಡ್ತೀನಿ.
ಬೇಡ ಬೇಡ, ನಾನು ಇಡ್ತೀನಿ ಇರು.
ಮಮ್ಮಿ, ಪೂಜಾ.
ಹ್ಞೂ. ಹ್ಞೂ. ತಲೆ ಬಾಚೋಣ.
ಹ್ಞೂ, ತಲೆ ಬಚ್ಚಿ. ನೋಡಿ
ಏನು ಕಳ್ತಾ ಇರೋದು ಇವಾಗ? ಇಷ್ಟೊಂದು ಜೋರಾಗಿ ಏನು ಕಿರ್ಚಿರೋದು?
ಕಿರ್ಚು ಅಂತಾನೆ, ನಂಗೆ ಮಾತಾಡಬೇಡ ಅಂತ.
ಹ್ಞೂ, ಅದಕ್ಕೆ ಅವಳು ಬಂದ್ಬಿಡ್ತಾ ನಿಂಗೆ? ಹಾಂ, ಹೇಳು, ಎದ್ದು ನಿಂತ್ಕೋ. ಈಗ ಎಲ್ಲಿಗೆ ಹೋಗ್ಬೇಕು ನೀನು?
ಆ ಥರ.
ಆಟಾಡೋಕೆ ಹೋಗ್ಬೇಕಾ? ಸರಿ, ಹೋಗು, ಬಾಯ್.
ಸೌಭಾಗ್ಯದಂ ಸುಲಲಿತಂ ಪಠತಿ ಪ್ರಭಾತೆ ತಸ್ಮೈ ದದಾತಿ ಲಲಿತಾ ಝಟತಿ ಪ್ರಸನ್ನ ವಿದ್ಯಂ ಶ್ರಿಯಂ ವಿಮಲಸೌಖ್ಯಮನಂತಕೀರ್ತಿಂ.